ಮತದಾನ ಮಾಡಿದರೂ ಬಿಟ್ಟರೂ ಯಾವುದೇ ವ್ಯತ್ಯಾಸವಾಗದು ಎಂಬುದು ನಮ್ಮ ಭ್ರಮೆ. ಈಗಲೂ ಆಲಸ್ಯ ಮಾಡಿದೆವಾದರೆ ನಮಗಿಲ್ಲ ಕ್ಷಮೆ. 18 ವರ್ಷಗಳಾದ ಎಲ್ಲ ಭಾರತೀಯರಿಗೂ ಇರುವುದು ಮತದಾನದ ಹಕ್ಕು. ಸಂವಿಧಾನವನ್ನು ಗೌರವಿಸುವ ನಾವು ನೀವು ಚಲಾಯಿಸಲೇಬೇಕು ನಮ್ಮ ಈ ಹಕ್ಕು. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವುದೇ ಪ್ರಜಾಪ್ರಭುತ್ವ. ಉಂಡು ತಿಂದು ಚಂದಗೆ ಬದುಕುವುದರೊಂದಿಗೆ ನಾವೆಲ್ಲರೂ ಬೆಂಬಲಿಸಬೇಕಿದೆ ಶ್ರೇಷ್ಠ ನಾಯಕತ್ವ. ನೋಟಾಗೆ ಒತ್ತುವ ಮನಸ್ಸು ಜವಾಬ್ದಾರಿಯುತ ನಾಗರಿಕರಾದ ನಮಗೆಂದೂ ಬರದಿರಲಿ. ನೀವು ಆಯ್ಕೆ ಮಾಡಿದರೂ ಮಾಡದಿದ್ದರೂ ಯಾರೋ ಒಬ್ಬರು ಅಧಿಕಾರಕ್ಕೆ ಬಂದೇ ಬರುವರು ಎಂಬುದು ನಿಮಗೆ ನೆನಪಿರಲಿ. ಬಿಸಿಲೆಂದೋ ದೂರವೆಂದೋ ಆಲಸ್ಯವೆಂದೋ ಮತದಾನ ಮಾಡದಿರುವ ನಾಗರಿಕರಿಗೆ ಯಾರೂ ಅನ್ನುವುದಿಲ್ಲ ಅಯ್ಯೋ ಪಾಪ. ದೇಶದ್ರೋಹಿಗಳು ಆಯ್ಕೆಯಾಗಿ ಬಿಟ್ಟರೆ ನಿಮಗೆ ಖಂಡಿತ ತಟ್ಟುವುದು ಇನ್ನೂ ಹುಟ್ಟದ ಕಂದಮ್ಮಗಳ ಶಾಪ. ನಮ್ಮೆಲ್ಲರ ಮಕ್ಕಳೇ ನಮ್ಮ ಹಾಗೂ ದೇಶದ ಆಸ್ತಿ. ಯೋಗ್ಯರಿಗೆ ಮತ ಚಲಾಯಿಸುವ ಮೂಲಕ ಅಯೋಗ್ಯರಿಗೆ ಮಾಡೋಣ ತಕ್ಕ ಶಾಸ್ತಿ.